ಹಲವು ವರ್ಷಗಳಿಂದ ಹೊಂಡಬಿದ್ದಿದ್ದ ಬೆಳಪು ಗ್ರಾಮದ ಪಡುಬಿದ್ರಿ ಬೆಳಪು ಗ್ರಾಮ ಪಂಚಾಯತ್ ತೆರಳುವ ರಸ್ತೆ ಮರು ನಿರ್ಮಾಣಕ್ಕೆ ಬೆಳಪು ಗ್ರಾಮ ಪಂಚಾಯತ್ ಶಿಫಾರಸ್ಸಿನಂತೆ ಅದಾನಿ ಫೌಂಡೇಶನ್ ಸಿಎಸ್ಆರ್ ಯೋಜನೆಯಡಿ 17 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆಗೊಳಿಸಿದ್ದು, ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾಮಗಾರಿಗೆ ಅದಾನಿ ಸಮೂಹ ಸಂಸ್ಥೆಯ ಅಧ್ಯಕ್ಷ ಕಿಶೋರ್ ಆಳ್ವ ಮತ್ತು ಬೆಳಪು ಗ್ರಾಮ ಪಂಚಾಯತ್ ಅಧ್ಯಕ್ಷ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು ಜಂಟಿಯಾಗಿ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಈ ಸಂದರ್ಭ ಕೊಂಕಣ ರೈಲ್ವೆ ಇಲಾಖೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಸುಧಾ ಕೃಷ್ಣಮೂರ್ತಿ, ಬೆಳಪು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶೋಭಾ ಭಟ್, ಸದಸ್ಯರಾದ ಸೌಮ್ಯ ಸುರೇಂದ್ರ, ಶರತ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಈ ರೈಲ್ವೆ ನಿಲ್ದಾಣದ ರಸ್ತೆ ತೀರಾ ನಾದುರಸ್ತಿಯಾಗಿದ್ದು ಪ್ರಯಾಣಿಕರಿಗೆ ತೀರಾ ತೊಂದರೆ ಆಗ್ತಾ ಇತ್ತು. ಅನೇಕ ಬಾರಿ ರೈಲ್ವೆ ಅಧಿಕಾರಿಗಳಿಗೆ, ಇಲಾಖೆಗೆ ಮನವಿ ಮಾಡಿದರೂ ಕೂಡ ಯಾವುದೇ ಸ್ಪಂದನ ಸಿಗ್ತಾ ಇರಲಿಲ್ಲ. ಅವರು ಪಂಚಾಯತಿಗೆ ಹೇಳ್ತಾ ಇದ್ರು, ನೀವೇ ಇದರ ಅಭಿವೃದ್ಧಿಯನ್ನು ಮಾಡಬೇಕು, ನಿಮಗೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡ್ತೇವೆ. ಇಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಆ ಸಂದರ್ಭದಲ್ಲಿ ನಾವು ಕಿಶೋರ್ ಆಳ್ವರವರು ನಮಗೆ CSR ಯೋಜನೆಯಡಿ ಪ್ರತಿ ವರ್ಷ 15 ಲಕ್ಷ ಅನುದಾನವನ್ನು ಕೊಡ್ತಾ ಇದ್ದಾರೆ. ಕೆಲವೊಂದು ಇತರ ಅನುದಾನಗಳನ್ನು ಕೂಡ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ನಾವು ಈ ಸಲ ಅದರ ಸಂಪೂರ್ಣ ಅನುದಾನವನ್ನು ಕೂಡ ಬೆಳಪು ರೈಲ್ವೆ ನಿಲ್ದಾಣಕ್ಕೆ ಹೋಗುವಂಥ ರಸ್ತೆ ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಅವರಿಗೆ ಕೇಳಿಕೊಂಡಿದ್ದೇವೆ. ಅವರು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಅದರೊಂದಿಗೆ ಪಂಚಾಯತಿಯಿಂದ ಸೋಲಾರ್ ವಿದ್ಯುತ್ ದೀಪವನ್ನು ಕೂಡ ಅಳವಡಿಸಿದ್ದೇವೆ ರೈಲ್ವೆ ನಿಲ್ದಾಣಕ್ಕೆ. ಇನ್ನು ಉಳಿದ ಸಂಪೂರ್ಣ ರೈಲ್ವೆ ನಿಲ್ದಾಣದ ತನಕ ಕೂಡ ಮತ್ತು ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ವರೆಗೆ ಈ ರಸ್ತೆಯನ್ನು ಸಂಪೂರ್ಣ ಅಭಿವೃದ್ಧಿಪಡಿಸಿ.
ಯೂನಿವರ್ಸಿಟಿ ಆಗಲಿ, ರೈಲ್ವೆ ಕನೆಕ್ಟಿವಿಟಿ ಮತ್ತು ಇವಾಗ ಇವನ್ ಬೀಚ್ ಸೈಡ್ ಇಶ್ಯೂ ಉಚ್ಚಿಲದಲ್ಲಿ ತುಂಬ ಇಂಪ್ರೂವ್ಮೆಂಟ್ಸ್ ಆಗ್ತಾ ಉಂಟು, ರಿಸಾರ್ಟ್ಸ್ ಎಲ್ಲ ಬರ್ತಾ ಉಂಟು. ಸೊ UPCL plant ಉಂಟು, ಪಾದೂರ್ದು ಉಂಟು, ದೊಡ್ಡ ಇದು ಸುಜ್ಲಾನ್ದು ದೊಡ್ಡ ಒಂದು.